ನೋಡ್ರಿ, ನಮಸ್ಕಾರ ದೇವ್ರು. ಇವತ್ತು ಜಾತ್ರೆ ಮೂರನೇ ದಿವಸ. ನೋಡ್ರಿ, ಇಲ್ಲೊಂದು ಬೋರ್ಡ್ ಒಂದು ಹಾಕಿದ್ದಾರೆ. ಆ ಬೋರ್ಡ್ ಬಗ್ಗೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನಾರಾಯಣ ಸ್ವಾಮಿ ಮತ್ತು ಅಕ್ಲೇಗೌಡ, ತರಬಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಹಾಕಿದ್ದಾರೆ. ಇದೇನು ಎತ್ತ ಅಂತ ವಿವರಣೆ ಕೊಡ್ತೀನಿ ನಿಮ್ಗೆ. ಹಾಗೆ ಬನ್ನಿ ತೋರಿಸ್ತೀನಿ. ಅವ್ರ ಹತ್ರ ಯಜಮಾನ್ ಹತ್ರ ಹೋಗಿ ನಾರಾಯಣ ಸ್ವಾಮಿ ಅಣ್ಣನ ಹತ್ರ ಮಾತಾಡ್ಕೊಂಡು ಒಂದೆರಡು ಅವರು ಊರಿಗೆ ತೋರಿಸ್ಕೊಂಡು ಹೋಗೋಣ.
ಇಲ್ಲ, ಒಳ್ಳೆ
ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಅಯ್ಯೋ, ಇಲ್ಲಿ ಒಂದ್ ಹೆಸರು ಒಬ್ಬ ಗಲಾಟೆ ಬಂದ್ಬಿಟ್ಟ. ಏ, ನಾನು ರೋಡ್ ಟ್ಯಾಕ್ಸ್ ಕಟ್ತಾ ಇದೀನಿ ಅಂತ.
ಹಾ ನಮಸ್ಕಾರ ನಾರಾಯಣ ಸ್ವಾಮಿ ಅವ್ರಿಗೆ.
ನಮಸ್ತೆ.
ಅಣ್ಣ, ಯಾವ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಟಿ ಎಸ್ ನಾರಾಯಣ ಸ್ವಾಮಿ ಅಂತ.
ಹೌದಣ್ಣ
ಎಚ್ ಕ್ರಾಸ್ ಹತ್ರ ತರಬಳ್ಳಿ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್.
ಸರ್. ಹೌದಣ್ಣ. ಮತ್ತೆ ಈ ಘಾಟಿ ಜಾತ್ರೆಯಲ್ಲಿ ಎಷ್ಟು ಜೊತೆ ಹೋರಿ ಕಟ್ಟಿದ್ದೀರಾ?
ಹಂಗಾಗಿ ಘಾಟಿ ಜಾತ್ರೆ ಮೂರ್ ಪೀರಿಯಡ್ ಇಂದ ನಮ್ ತಾತ ತಂದೆ ಅವರೆಲ್ಲ ಇದ್ದಾರೆ. ನಾವು ಹುಡುಗರಿಂದ ಸ್ಕೂಲ್ ಬಿಟ್ಟಾದ್ಮೇಲೆ ಎಂಬತ್ತರಿಂದ ನಾವು ಇದರಲ್ಲೇ ಬಂದ್ಬಿಟ್ಟಿದ್ವಿ, ಜೋಡಿ ಕಟ್ಕೊಂಡೇ ಬಂದ್ಬಿಟ್ಟೆ.
ಮತ್ತೆ ಎಷ್ಟೆಷ್ಟು ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಜಾತ್ರೆಗ?
ಏನ್ ಹೇಳೋದು, ಎಲ್ಲಾರು ಮಾಡ್ಬೋದು, ನಾವೇ ಅಂತ ಇನ್ನೊಬ್ರೇ ಅಂತಾನೆ ಅಲ್ವಾ. ಹೊಸ ಪುನಿ ಎಲ್ಲಾರು ಸಾಕಿದ್ರು ಒಳ್ಳೇದೇ.
ಹೌದು ಅಣ್ಣ. ಇನ್ನೊಂದು,
ಸಾಕ್ಬೇಕು, ಎಡೆ ಕಾಲು ಉಳಿಸ್ಬೇಕು, ಹಸ ಸಾಕೋರು ಬೇಕು, ಹೋರಿ ಸಾಕೋರು ಬೇಕು.
ಹೌದು,
ಹಂಗಾಗಿ ಸಾಕೋಣ ತಳಿ ಉಳಿತವೆ. ಆದ್ರ ಹಾಲು ಮಹತ್ವ ಬೇಕಾದಷ್ಟು ಪ್ರಯೋಗ ಏನೋ ಇದೆ. ಈಗ ದುಡ್ಡಿಗಾಗಿ ಬರೀ ಸೀಮೆ ಹಸ ಸಾಕೋಣದಲ್ಲ, ಆರೋಗ್ಯ ಅಂದ್ಮೇಲೆ ದುಡ್ಡು ಕಟ್ಕೊಂಡು ಏನ್ ಮಾಡ್ತೀರ, ಪ್ರಯೋಜನವಿರಲ್ಲ.
ಏನ್ ಪ್ರಯೋಜನ ಬರುತ್ತೆ? ಹೌದು, ಆರೋಗ್ಯ ಮಹಾಭಾಗ್ಯ.
ಆರೋಗ್ಯ ಭಾಗ್ಯ. ಆದ್ರಿಂದ ಇದು ಅದ್ರಲ್ಲಿ ಹತ್ತು ಎಕರೆ ಮಾಡಿ ಭೂಮಿ ತಿನ್ನೋದ್ರ, ಊಟ ತಿನ್ನೋದ್ರ ಬದಲಾಗಿ ಇದರಲ್ಲಿ ಒಂದ್ ಎಕರೆ ಮಾಡ್ಕೊಂಡು ಊಟ ತಿನ್ನೋದ್ರಿಂದ ಅಷ್ಟೇ ಶಕ್ತಿ ಇದೆ ಮನುಷ್ಯನಿಗೆ. ಅದೆಲ್ಲ ನಶಿಸಿ ಹೋಗ್ತಾರೆ. ಅದನ್ನೆಲ್ಲ ಯುವಕ ಈಗ ಬಂದು ಮಾಡ್ಲಿ ಅಂತ ಹೇಳಕ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಆಮೇಲೆ ಈ ಯುವಕರ್ಗ, ಈಗಿನ ಕಾಲದ ಯುವಕರು ಜಾಸ್ತಿ ಕಡಿಮೆ ಈ ಹೋರಿಗಳು ಕಟ್ಟಲ್ಲ. ಊರಲ್ಲಿ ಹಳ್ಳಿಗಳೆಲ್ಲ ಸಿಗಲ್ಲ ಹೋರಿಗಳು.
ನಿಜ
ಅಂಥದ್ರಲ್ಲಿ ಸಿಟಿಗಳಲ್ಲಿ ಸಾಕ್ತಾ ಇದಾರೆ ಇವಾಗ.
ನಿಜ ನೋಡ್ರಿ, ಆ ಇಂಜಿನಿಯರ್ ಅಂತ ಹುಡುಗ ಸಿಟಿಯಲ್ಲಿ ಅವ್ರಿಗೆ ಬೇಕಾದಷ್ಟು ಬಾಡಿಗೆ ಇದೆ ಆ ಓರಿ.
ಹಾ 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 ಹಾ
ಆದ್ರೂ ಇವಾಗಿನ ಯುವಕ ಪೀಳಿಗೆ ಆಗಿ ಅವ್ರಿಗೆ ಅದು ಬೇಕಿಲ್ಲ.
ಹ್ಮ್ ಅದೊಂದು ಕ್ರೇಜ್ ಅವ್ರಿಗೆ ಇವಾಗ.
ದೇವ್ರು ಬೇಕಾದಷ್ಟು ಕೊಟ್ಟಿದ್ದಾನೆ ಭಗವಂತ.
ಹೌದು,
ಹಾಗಾಗಿ ನೋಡಿ ಓರಿ ಸಾಕ್ಬೇಕಂತ ಅವ್ರಿಗೆ ಒಂದು ಆಸೆ ಹುಟ್ಟಿದೆ.
ಈ ಬಸವಣ್ಣನ ಮುಡಿದವ್ರು ಯಾವತ್ತೂ ಕೈ ಬಿಡಲ್ಲ ಅಲ್ವಾ?
ಧಾರಾಳವಾಗಿ ಅವ್ರಿಗೆ ಯಾವ ರೋಗನೂ ಇಲ್ಲ, ಯಾವ ರೋಗನೂ ಇಲ್ಲ, ಗಟ್ಟಿ ಮುಟ್ಟಿದ್ದಾಗಿದ್ದಾರೆ ಜನ.
ಯಾವ ರೋಗನೂ ಇಲ್ಲ. ಮತ್ತೆ ಇನ್ನೊಂದು, ನಿಮ್ಮ ಒಂದು naatiaushadi ಬಗ್ಗೆನೂ ಕೇಳ್ಪಟ್ಟೆ ನಾನು.
ಏನೋ ಅದು ಈಗ ಎಲ್ಲಾ ಕಡೆನೂ ಈಗ ಹಬ್ಬಿಟ್ಟದೆ. ಎಲ್ಲಾ ಜನರು ನಿಮ್ಮಂತವ್ರು ಬಂದಾಗ ಅವ್ರಿಗೆಲ್ಲ ತಿಳಿಸಿದ್ದೀನಿ.
ಹಾ
ನಮ್ಮ ನಾವೇ ಏನೋ ಒಂದ್ ಸ್ಪೆಷಾಲಿಟಿ ಅಂತ ಹೇಳ್ಕೊಳೋದ್ ಬೇಡ. ಡಾಕ್ಟರ್ ನೋಡ್ಲಿ, ವಾಸಿ ಅವ್ರಿಗೆ ಏನು ಆಗೋಲ್ಲ ಅನ್ನೋ ಮಟ್ಟಕ್ಕೆ ಬಂದ್ರೆ ನಾನು ಅದನ್ನ ರೆಡಿ ಕೊಡ್ಬಲ್ಲೆ.
ಅಣ್ಣ, ಯಾವ ಕಾಯಿಲೆ ಕೊಡ್ತೀರಾ?
ಅದು ಏನೇ ಇರ್ಬೋದು, ಏನೇ ಆಗ್ಲಿ ಡಾಕ್ಟರ್ ನೋಡ್ಸ್ಕೊಂಡ್ಲಿ.
ಏನಿರ್ಬೋದು? ಹಾ
ಈಗ ನೋಡ್ರಿ, ನಾವು ಇಷ್ಟೊಂದು ಓರಿ ಸಾಕಿದ್ವಿ, ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ಇಂಜೆಕ್ಷನ್ ನಾನು ಮಾಡ್ಸಕ್ ಅವಕಾಶ ಇಲ್ಲ.
ಹ್ಮ್ ಹಾ ಹಾ ಹಾ
ಅದ್ರ ಮೇಲೆ ಏನೋ ತಿಳ್ಕೊಂಡೆ,
ಅದ್ರ ಮೇಲೆ ಏನಾದ್ರು ತಿಳ್ಕೊಳ್ಳಿ ಅವ್ರು, ಅವ್ರಿಗೆ ಬಿಟ್ಟಿದ್ದು.
ಅವ್ರು ಬಿಟ್ಟಿದ್ದು ಒಂದು ಇಂಜೆಕ್ಷನ್ ನಾನು ಮಾಡ್ಸಕ್ ಕೊಡಲ್ಲ.
ಮತ್ತೆ
ಈ ಕಾಲು ಬಾಯಿ ಜ್ವರ ಇರ್ಬೋದು ಅಥವಾ ಈ ಸೆಲೆ ಇರ್ಬೋದು, ನನ್ನ ಉಸಿರಿರೋ ತನಕ ನಮ್ಮ ಮನೆ ಬಾಗ್ ಬರಬಾರ್ದು.
ಹಾ ಹಾ ಹಂಗೆ.
ಯಾರು?
ಈಗ ಮ- ಮೈ ಬಂದ್ರೆ ದನ ಇರ್ಬೋದು, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಇಲ್ಲ.
ಅಣ್ಣ ನಿಮ್ಮ ಹೌದು,
ಬೊಬ್ಬೆ ಕಾಯಿಲೆ ಇರ್ಬೋದು, ಅದ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಇಲ್ಲ. ಅದು ಏನೋ ನಾವು ಕಲ್ತಿದ್ದೀವಿ, ಅದು ಬೇಡ ಅಂತ ಒಂದು ಮೂರು ವರ್ಷ ಕಾದಿದ್ದೆ. ಹಂಗಾಗಿ ಅದನ್ನ ಇಲ್ಲ, ನೀವು ನಿಮ್ಗೆ ಇದು ಹಸ್ತರೇಖೆ ಇದೆ ಮಾಡ್ಕೊಳ್ಳಿ ಅಂತ ಕಳ್ಸಿದ ಪುಣ್ಯಾತ್ಮರು ಹೇಳಿದ್ರು. ಹಂಗಾಗಿ ಅದನ್ನ ಕಲ್ಕೊಂಡು ಬಂದೆ. ಏನ್ ನಮ್ಮ ಸುತ್ತಮುತ್ತ ಇವತ್ತು ಈ ತರ ಕಂಪ್ಲೇಂಟ್ಸ್ ಇರೋ ಒಂದು ಹಳ್ಳಿಗೆ ಒಂದು ಹತ್ತು ಇಪ್ಪತ್ತು ದನ ಡಾಕ್ಟರ್ ನೋಡದೆ ಇರೋಂಥವು, ಮೈ ಬಂದಿರೋಂಥ ದನ ಇದ್ದೇ ಇರ್ತವೆ.
ಅದಂತೂ ಖುಷಿನೇ, ತುಂಬಾ ಖುಷಿಯಾದ ವಿಷಯ
ಧಾರಾಳ ಯಾರೊಬ್ರು ಕಂಡ್ಲಿ, ನಾಲ್ಕು ಮಕ್ಕಳು ಗಂಜಿ ಕೊಡ್ಲಿ.
ಅಷ್ಟೇ.
ನಾವು ಅನ್ನೋದೇನ್ ಬೇಡ, ನಾವು ಅಂತ ಎಲ್ಲಾರು ಮಾಡ್ಲಿ ಆ ಕೆಲಸನ.
ಹ್ಮ್ ಹೌದು,
ನಾವು ಅಂತ ಎಷ್ಟೋ ಜನ ನಶಿಸಿ ಹೋಗ್ಬಿಟ್ಟವ್ರೆ. ನಾನು ಅಂತ ಹೇಳ್ಕೊಳೋದು ಬೇಡ, ನಾವು ನಾವು ಅದನ್ನ ಬಾಳ್ಕೊಂಡು ಹೋದ್ರೆ ದೇಶಕ್ಕೂ ಒಳ್ಳೇದು, ಅವ್ರಿಗೂ ಒಳ್ಳೇದು.
ನಾವು ಅನ್ಕೊಂಡ್ ಬಾಳ್ ಬದುಕ್ಬೇಕು.
ಹಿಂಗಾಗಿ ಕೇಳೋದಕ್ಕಾಗಿ ಇಚ್ಛೆ ಪಡ್ತಾ ಇದೀನಿ. ಹಳ್ಳಿ ಕಾರ್ ಬೆಳೆದು ಉಳಿಸ್ಕೊಂಡು ಹೋಗ್ಲಿ ಅನ್ನೋದಕ್ಕೆ ನಾನು
ತುಂಬಾ ಖುಷಿ ಆಗುತ್ತೆ ನಿಮ್ಮ ಹತ್ರ ಮಾತಾಡಿ ಅಣ್ಣ, ತುಂಬಾ ಧನ್ಯವಾದಗಳು.
ಸಂತೋಷ.
ಮತ್ತೆ ಇನ್ನೊಂದು, ಈ ಹೋರಿಗಳ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ತೀರಾ ನಮ್ಗೆ? ಎಷ್ಟೆಲ್ಲ ಆಗವೆ, ಏನ್ ರೇಟ್ ಹೇಳ್ತೀರಾ?
ಈಗ ನೋಡಿ, ಇದು ಈಗ ದೊಡ್ಡೋರಿ ಬಸ್ತಿವರಿ ಬ್ರೆಡ್ ಲೈನು, ಬಸ್ತಿವರಿ ಬ್ರೆಡ್ ಲೈನು ಮೂರುನು.
ಹಾ ಅಣ್ಣ,
ಇದು ಅಣ್ಣ, ಅದು ತಮ್ಮ, ಇದ್ರ ಹುಟ್ಟಿರೋದೇ ಇದು ಮಗ.
ಹಾ ಎಷ್ಟು ಹೇಳಿದ್ರೆ? ಹಾ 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 ತುಂಬಾ ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿ ಸಾಕಿದಾರೆ. ಅವು ಎಷ್ಟು ಹೇಳ್ತೀರಾ ಅಣ್ಣ ರೇಟು?
ಅವು ಐದುವರೆ ಹೇಳ್ತಾರೆ ಅವು.
ಐದೂವರೆ. ಹಾ ಹಾ ಎಷ್ಟೆಲ್ಲ ಆಗವ ಅವು?
ಈಗ ಒಂದಾಗಿದೆ, ಒಂದಾಗಿದೆ.
ಒಂದಾಗಿಲ್ಲ. ಮತ್ತೆ ಇವು ಎಷ್ಟೆಷ್ಟೆಲ್ಲ ಆಗವಣ್ಣ?
ಇವು ಇದು ಆರಲ್ಲ ಈಗ, ಇದು ಕಡೆಯಲ್ಲ ಈಗ ಈಗ ಇದು ಈಗ ಹುಡ್ತಾ ಇದೆ.
ಹಾ ಹೌದು, ಕಡೆಯಲ್ಲು. ಹಾ, ಇವಾಗ ಇನ್ನು ಹುಡ್ತದೆ.
ಹಾ,
ಹಾಗೆ ಮುಂದೆ ತೋರ್ಸ್ಕೊಂಡು ಮಾತಾಡ್ಕೊಂಡು ಹೋಗ್ತೀನಿ, ಮತ್ತೆ ಬರ್ತೀನಿ ಮಾತಾಡಕ್ಕೆ. ನೋಡಿ ಸ್ನೇಹಿತರೆ, ಇವು ಮೂರು ಓರಿ ನೋಡಿ ಯಾವ ತರ ಇದೆ ಅಂತ ಹೇಳಿ. ನೋಡ್ರಿ, ನೋಡ್ರಿ, ನೋಡ್ರಿ. ಬಾ ಬಾ, ತಮಟೆ ಸಂಘ ಕುಣಿತಾನೆ ನೋಡು ನೋಡು ಬಾ.
ಏಯ್ ಸುಮ್ನಿರೋ.
ಹಾ ಹಾ ನೋಡು ಹೆಂಗ್ ಕುಣಿತಾನೆ ನೋಡು. ತಮಟೆ ಸಂಘ ಕುಣಿಯೋದು ಹೆಂಗ್ ಕುಣಿತಾನೆ ನೀವು ನೋಡಿ ಹೇಳ್ರಿ, ತುಂಬಾ ಖುಷಿ ಆಗುತ್ತೆ. ನೋಡ್ರಿ, ಸೈಲೆಂಟ್ ಆಗ.
ಯಾರು?
ಹಾಲು
ಮತ್ತೆ ಇವರು ನಾಟಿ ವೈದ್ಯರು, ಹಾಗೆ ತೋರಿಸ್ತೀನಿ ಬನ್ನಿ. ಮತ್ತೆ ಇನ್ನೊಂದೇನಂತಂದ್ರೆ ಈಗಿನ ಕಾಲದಲ್ಲಿ ಈ ಹುಡುಗನು ಪಾಪ ಕ್ರೇಜ್ ಬಿದ್ದಾನೆ, ತುಂಬಾ ಸಂತೋಷ ಆಗುತ್ತೆ. ಹೆಸರೇನಂದ್ರೆ ನಿಂದು ಹೆಸರು?
ನೀರಾಯ್ತು, ನೀರಾಯ್ತು.
ರಕ್ಷಿತ್ ಅಂತೇಳಿ. ಏನ್ ಹೋರಿ ಕಟ್ಬೇಕಂತ ಡಿಸೈಡ್ ಮಾಡಿದೀಯ ನೀನು?
ಚಿಲ್ಲರೆ ಬೆಳೆಯನ್ನ ಮಾಡಿದ್ದೆ, ನೀರಾಯ್ತು.
ನಿಮ್ಮವೇನಾ? ಎಷ್ಟ್ ಹೇಳ್ತೀಯ ರೇಟು? ಐದ್ ಲಕ್ಷ. ಮತ್ತೆ ಎಷ್ಟೆಲ್ಲ ಆಗವೆ?
ಯಾವ ಸೀಬೆ?
ಇ- ಇವಾಗ ಒಂದ್ ಅಲ್ಲಿ ಮಾಡಿದೆ, ಇನ್ನೊಂದ್ ಅಲ್ಲಾಗಿಲ್ಲ. ತುಂಬಾ ಖುಷಿ ಆಗುತ್ತೆ ನೋಡಿ. ಇದೇ ತರ ಇರ್ತವೆ ನೋಡಿ. ಈ ಮೂರು ಅಣ್ಣ ತಮ್ಮಂದ್ರು ನೋಡಿ ಹೇಗಿದೆ ಅಂತ ನೀವು ಹೇಳಿ.
ಇಲ್ಲಿ ಹೋಗ್ಬೇಡಿ.
ನಾರಾಯಣ ಸ್ವಾಮಿ, ತುಂಬಾ ಧನ್ಯವಾದಗಳು. ನಮ್ಗಂತೂ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ದೇವ್ರಿಗೆ
ಆದಷ್ಟು ಬರ್ತಾ ಇರಿ ನಮ್ ಜಾತ್ರೆಗ. ನಾವ್ ಇಲ್ಲೇ ಇಲ್ಲಿನವ್ರೆ ಆಯ್ತಾ. ನಮ್ಗಂತೂ ತುಂಬಾ ಖುಷಿ ಆಯ್ತು ಮಾತಾಡ್ಸಿ.
ಸಂತೋಷ.
ತುಂಬಾ ಧನ್ಯವಾದಗಳು ಅಣ್ಣವ್ರೆ.
ನೀವು ಮಾಡೋದ್ರಿಂದ ಬರೀ ನಾವು ಸಾಕೋದೊಂದೇ, ನೀವು ದೇಶಕ್ಕೆ ತಿಳಿಸ್ತಾ ಇದ್ದೀರಾ.
ಹೌದು
ಅದರಿಂದ ನಿಮ್ಗೊಂದು ಕೃತಜ್ಞತೆ ಹೇಳ್ಬೇಕು ಅಂತ ನಮ್ಗೊಂದು ಆಸೆ.
ಹೌದಣ್ಣ, ತುಂಬಾ ಧ- ತುಂಬಾ ಹೃದಯದ ಧನ್ಯವಾದಗಳು ನಿಮ್ಗೆ. ತುಂಬಾ ಧನ್ಯವಾದಗಳು.